Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co-sponsored by Saptagiri NPS University.
Revanna jail ಕಂಡು ಬಂದಿದ್ದಾಯಿತು. ಈಗ ಮಗ ನಾನು ವಾಪಸ್ ಬರ್ತೀನಿ ಅಂತ ಹೇಳಿದ್ದು ಆಯಿತು. ಈಗ ಭವಾನಿ ರೇವಣ್ಣ ಅವರಿಗೆ ಸಂಕಷ್ಟ ಎದುರಾಗಿದೆಯಾ? ಯಾಕಂದರೆ ಮಹಿಳೆ ಕಿಡ್ನಾಪ್ ಕೇಸ್ನಲ್ಲಿ ಈಗ ಅವರು ನಿರೀಕ್ಷಣಾ ಜಾಮೀನು ಅರ್ಜಿಯನ್ನು ಗುಜರಾಯಿಸಿಕೊಂಡಿದ್ದಾರೆ. ಇವತ್ತು ಭವಾನಿಯವರ ನಿರೀಕ್ಷಣಾ ಜಾಮೀನು ಅರ್ಜಿ ವಿಚಾರಣೆ ಬರುತ್ತೆ. ಬಂಧನದ ಭೀತಿ ಏನಾದರೂ ಕಾಡ್ತಾ ಇದೆಯಾ? ಬನ್ನಿ, ನಮ್ಮ ಹಿರಿಯ ಪ್ರತಿನಿಧಿ ರಮೇಶ್ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ರಮೇಶ್, ಬಹಳ ಗಮನಿಸಬೇಕಾದಂಥ ಸಂಗತಿ ಏನು ಅಂತಂದರೆ, ಒಂದು ಕಡೆಗೆ ನಿರೀಕ್ಷಣಾ ಜಾಮೀನಿಗೆ ಅರ್ಜಿ ಸಲ್ಲಿಸಿರುವಂಥದ್ದು, ಯಾಕಂದರೆ SIT ಏನಾದರೂ ನೋಟಿಸ್ ಕೊಟ್ಟಿದೆಯಾ ಇಲ್ಲ ಅಂತಲೇ ಭವಾನಿ ಹೇಳ್ತಾರೆ. ಮಾಧ್ಯಮಗಳಲ್ಲಿ ನಿರಂತರವಾಗಿ ಬರ್ತಾನೆ ಇದೆ, ಆದರೆ ನನಗೆ ಯಾವುದೂ ನೀವು ನೋಟಿಸ್ ಕೊಟ್ಟಿಲ್ಲ, ನಾನೇನಾದರೂ ವಿಚಾರಣೆಗೆ ಹಾಜರಾಗಬೇಕಾ ಅಂತ ಅವ್ರು ಕೇಳಿದ್ದು ಕೂಡ ಇದೆ. ಆದರೆ ಇದುವರೆಗೂ ನೋಟಿಸ್ ಹೋಗಿದೆಯೋ ಇಲ್ವೋ ಅನ್ನೋದಕ್ಕೆ ಸಂಬಂಧಪಟ್ಟಂಗೆ SIT ಕೂಡ
ಇದು ತಗೊಳ್ಳೋಣ.
ಇದು ಇನ್ವರ್ಟರ್ AC.
ನೀವು ಗ್ಯಾಮ್ಲರ್ ಅಲ್ವಾ?
ಗ್ಯಾಮ್ಲರ್?
ಜೂಜಾಡ್ತೀರಲ್ವಾ?
ನೀವು ಜೂಜಾಡ್ತೀರಾ?
ಇಲ್ಲ, ಯಾರು ಏನು ಹೇಳಿದ್ರು ಅಂತ ನೀನು?
ಎಷ್ಟು ಕಾಸ್ಟ್ಲಿ ಹಾಗೂ ಡೆಲಿಕೇಟ್ ಎಸಿ ತಗೊಂಡು ಸ್ಟೆಬಿಲೈಸರ್ ತಗೊಳ್ಳಿಲ್ಲ ಅಂದ್ರೆ ಇದು ಜೂಜಾಟ ತಾನೇ?
ಒಂದೇ ಫ್ಲಕ್ಚುಯೇಷನ್ಗೆ ನಿಮ್ಮ ಇನ್ವರ್ಟರ್ ಎಸಿಯ ಪಾರ್ಟ್ಸ್ ಡ್ಯಾಮೇಜ್ ಆಗಬಹುದು. ಅದನ್ನು ವಿ ಗಾರ್ಡ್ ಉಪಯೋಗಿಸಿ ಸುರಕ್ಷಿತವಾಗಿರಿಸಿ.
V-Guard, India's number 1 stabilizer.
ಏನು ಹೇಳಿಲ್ಲ. ಆದರೆ ಈಗ ಅವರು ನಿರೀಕ್ಷಣಾ ಜಾಮೀನಿಗೆ ಅರ್ಜಿ ಕೂಡ ಹಾಕೊಂಡಿದ್ದಾರೆ ಕಿಡ್ನ್ಯಾಪ್ ಕೇಸ್ ವಿಚಾರಕ್ಕೆ ಸಂಬಂಧಪಟ್ಟಂಗೆ. ಏನಾಗಬಹುದು ರಮೇಶ್?
ರಂಗನಾಥ್, ನಿನ್ನೆ ಅಷ್ಟೇ ಈ ಒಂದು ಅರ್ಜಿಯನ್ನು ಭವಾನಿ ರೇವಣ್ಣ ಅವರು ಸಲ್ಲಿಸಿದ್ದಾರೆ. ಈ ಅರ್ಜಿಯಲ್ಲಿ ಅವ್ರು ಹೇಳ್ತಾ ಇರೋದಿಷ್ಟೇ ಏನಂದರೆ, ತನ್ನ ಹೆಸರು ಇಲ್ಲ, ಅಂದರೆ ಯಾವುದೇ ಆರೋಪಗಳು ತನ್ನ ಮೇಲೆ ಇಲ್ಲ, FIR ಇಲ್ಲ, ಆರೋಪ ಇಲ್ಲ. ಆದರೆ FIRನಲ್ಲಿ ಅಂದರೆ ದೂರಿನಲ್ಲಿ ಒಂದು ಅಂಶ ಪ್ರಸ್ತಾಪ ಆಗಿದೆ, ಇವರ ಹೆಸರು ಪ್ರಸ್ತಾಪ ಆಗಿದೆ. ಅದು ಬಿಟ್ಟರೆ ಬೇರೆ ಯಾವುದೇ ಆರೋಪಗಳಿಲ್ಲ. ಆದರೂ ಕೂಡ ಮಾಧ್ಯಮಗಳಲ್ಲಿ ಮತ್ತು ಪತ್ರಿಕೆಗಳಲ್ಲಿ ಈ ರೀತಿ ಬರ್ತಾ ಇದೆ, ತಮ್ಮನ್ಗೆ ಒಂದು ನೋಟಿಸನ್ನು ಕೊಟ್ಟಿದೆ SIT ಅನ್ನುವಂಥ ಮಾಹಿತಿ ಬರ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಮೇ 15ನೇ ತಾರೀಕಿನೇ ನಾನು SITಗೆ ಒಂದು ನೋಟಿಸನ್ನು ಕೊಟ್ಟಿದ್ದೆ. ನಾನು ವಿಚಾರಣೆಗೆ ಹಾಜರಾದಕ್ಕೆ ಸಿದ್ಧ ಇದ್ದೀನಿ, ದಯವಿಟ್ಟು ತಮ್ಮ ಏನಾದ್ರು ನೋಟಿಸ್ ಕೊಡುವಂಥ ಉದ್ದೇಶ ಇದೆಯಾ, ನೋಟಿಸ್ ಕೊಟ್ಟಿದ್ರೆ ಸ್ಪಷ್ಟಪಡಿಸಿ ಅಂತೇಳಿ ನೋಟಿಸನ್ನು ಕೊಟ್ಟಿದ್ದೆ. ಆದರೆ ಯಾವುದೇ ಪ್ರತಿಕ್ರಿಯೆ ಬಂದಿಲ್ಲ SITಯಿಂದ. ಅದಾದಮೇಲೂ ಕೂಡ ಮೇ 23ನೇ ತಾರೀಕು ಪತ್ರಿಕೆಗಳಲ್ಲಿ ಈ ರೀತಿ ಬಂದಿದೆ. ಹೀಗಾಗಿ ತಮಗೆ ಸ್ಪಷ್ಟನೆ ಇಲ್ಲ, ಬದಲಾಗಿ ಬಂಧನದ ಭೀತಿ ಶುರು ಆಗಿದೆ ಈ ಒಂದು, ಯಾಕಂದರೆ ಅದರಲ್ಲಿ ನಾನ್ ಬೇಲಬಲ್ ಅಫೆನ್ಸ್ ಕೂಡ ಇರೋದ್ರಿಂದ, ಯಾಕಂದರೆ ಇದೇ ಕೇಸ್ನಲ್ಲೇ ರೇವಣ್ಣ ಅವರು ಕೂಡ ಬಂಧಿತರಾಗಿದ್ದರು. ಇದರಲ್ಲಿ ದೂರಿನಲ್ಲಿ ಇವರ ಹೆಸರು ಪ್ರಸ್ತಾಪ ಆಗಿರೋದ್ರಿಂದ ಬಂಧನದ ಭೀತಿ ಇದೆ. ಜೊತೆಗೆ ಪತ್ರಿಕೆಗಳಲ್ಲಿ ಈ ರೀತಿ ಬಂದಿರೋದ್ರಿಂದ ಒಂದು ಸ್ಪಷ್ಟನೆ ಇಲ್ಲ. ಹೀಗಾಗಿ ತನಗೆ ನಿರೀಕ್ಷಣಾ ಜಾಮೀನು ಬೇಕು ಅಂತೇಳಿ ಕೋರ್ತಾ ಇದ್ದಾರೆ. ಇವತ್ತು SITಗೆ ಈಗಾಗಲೇ ನೋಟಿಸನ್ನು ಕೋರ್ಟ್ ನೀಡಿದೆ. ಇವತ್ತು ಕೋರ್ಟ್ಗೆ SIT ಏನು ಮಾಹಿತಿ ಕೊಡ್ತಾರೆ ಅದಾದ ಮೇಲೆ ಭವಾನಿ ರೇವಣ್ಣ ಅವರಿಗೆ ಬಂಧನದ ಭೀತಿ ಇದೆಯೋ ಇಲ್ಲೋ ಅನ್ನೋದು ಸ್ಪಷ್ಟ ಆಗುತ್ತೆ. SIT ಇವತ್ತು ತನ್ನ ನಿಲುವನ್ನು ತಿಳಿಸಬೇಕಾಗತ್ತೆ. ಭವಾನಿ ಅವರ ಸ್ಟೇಟಸ್ ಏನು, ಅವರ ಆರೋಪಿನ ಅಥವಾ ಸಾಕ್ಷಿನ ಅಥವಾ ನೋಟಿಸ್ ಯಾವುದು ಕೊಟ್ಟಿಲ್ವೋ ಅನ್ನುವಂಥ ಸ್ಪಷ್ಟನೆಯನ್ನು ಇವತ್ತು SIT ಕೊಡಬೇಕಾಗತ್ತೆ. ಹೀಗಾಗಿ SIT ನಿಲುವಿನ ಆಧಾರದ ಮೇಲೆ ಭವಾನಿ ರೇವಣ್ಣ ಅವರ ಭವಿಷ್ಯ ನಿರ್ಧಾರ ಆಗುತ್ತೆ.
ಓಕೆ ರಮೇಶ್, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ.
Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co-sponsored by Saptagiri NPS University.